ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀವಿ. ನಮ್ಮ Bhare Gelathi ಟಿವಿಗೆ ಸ್ವಾಗತ. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ನಾವು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಹೇರ್ ಫಾಲ್. ಎಲ್ಲರಿಗೂ ಹೇರ್ ಫಾಲ್ ಪ್ರಾಬ್ಲಮ್ ಕಂಡು ಬರ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಬಿಳಿ ಕೂದಲು ಕಾಣಿಸ್ಕೊಳ್ತಾ ಇದೆ. ತುಂಬಾ dandruff ಆಗ್ತಾ ಇದೆ, ಕೂದಲೆಲ್ಲ ಉದುರ್ತಾ ಇದೆ. ಚಿಕ್ಕ ವಯಸ್ಸಿಗೆ ಆಗಲೇ ತಲೆ ಕೂದಲೆಲ್ಲ ಉದುರಿ ಮುದುಕರು ಥರ ಕಾಣ್ತಾ ಇದ್ದಾರೆ. ಯಾಕೆ ಈ ಥರ ಆಗ್ತಾ ಇದೆ? ನಾವು ಯೂಸ್ ಮಾಡ್ತಾ ಇರೋ ಕೆಮಿಕಲ್ನಿರೋಂತಹ ಶಾಂಪೂಸಿಂದ ಹಾಗೂ ನಾವು ಯೂಸ್ ಮಾಡ್ತಾ ಇರೋ ಕಲುಷಿತ ನೀರು. ನಾವು ನೀರು ಸಮೇತಗೂ ನಮ್ಮ ಶುದ್ಧವಾಗಿಲ್ಲ. ಎಲ್ಲರಿಗೂ ಈಗ ಕೂದಲು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಯಾಕಂದರೆ ಕೂದಲಿಲ್ಲ ಅಂದರೆ ಯಾರೂ ಕೂಡ ಚೆನ್ನಾಗಿ ಕಾಣಿಸೋದೇ ಇಲ್ಲ. ಕೂದಲಿತ್ತು ಅಂದರೆ ತುಂಬ ಸ್ಟೈಲಿಶ್ ಆಗಿ ಕಾಣ್ತೀವಿ, ತುಂಬ ಸುಂದರವಾಗಿ ಕಾಣ್ತೀವಿ. ನಮ್ಮ ಸುಂದರತೆಗೆ ಕೂದಲು ಕೂಡ ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಕೂದಲನ್ನ ಕಾಪಾಡ್ಕೊಳ್ತಾ ಬರಬೇಕು. ಈಗ ಯಾವ ಥರ ಹೆಚ್ಚಾಗಿ ಉದುರ್ತಾ ಇದೆ ಆ ಕೂದಲನ್ನ ನಾವು ತಡೆಗಟ್ಟಬೇಕು. ಉದುರೋದ್ರಿಂದ ನಾವು ಮತ್ತೆ ಅದನ್ನು ಚೆನ್ನಾಗಿ ಬೆಳೆಯೋ ರೀತಿ ನಾವು ಅದನ್ನು ಉಪಯೋಗಿಸ್ಕೊಳ್ಬೇಕು. ಅದಕ್ಕೆ ನಾವು ಏನು ಮಾಡಬೇಕು? ಅದಕ್ಕೋಸ್ಕರ ನಾನೊಂದು ಇಂಗ್ರೀಡಿಯೆಂಟ್ಸ್ನ ನಿಮಗೆ ತೋರಿಸ್ಕೊಡೋಣ ಅಂತ ಬರ್ತಾ ಇದ್ದೀನಿ. ನೀವು ನೋಡಿರ್ಬೋದು ಫ್ರೆಂಡ್ಸ್, ನನ್ನ ಕೂದಲು ತುಂಬ ಹೇರ್ ತುಂಬ ಲಾಂಗ್ ಆಗಿದೆ, ನಿಮಗೆಲ್ಲ ಕಾಣಿಸ್ತಾ ಇರ್ಬೋದು. ನಾನು ಅದೇ ಈ ಮನೆ ಮದ್ದನ್ನು ಯೂಸ್ ಮಾಡ್ತಾ ಇರೋದು. ಈ ಮನೆ ಮದ್ದನ್ನು ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಇದನ್ನು ನೋಡಿ.
ಇದಕ್ಕೀಗ ಏನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಒಂದು 1/4 kg ಅಷ್ಟು. ಆಮೇಲೆ ನೆಕ್ಸ್ಟು ಇಲ್ಲಿ ನಾನು ಲೋಳೆ ಸರ ತೊಗೊಂಡಿದ್ದೀನಿ, ಒಂದು 2 ಸ್ಪೂನ್ ಮೆಂತ್ಯಕಾಳು. ಇಲ್ಲಿ ಇದು ದಾಸವಾಳದ ಹೂ ತೊಗೊಂಡಿದ್ದೀನಿ ಒಂದು 3, ವೀಳ್ಯದೆಲೆ ತೊಗೊಂಡಿದ್ದೀನಿ ಒಂದು 3, ಹರಳೆಣ್ಣೆ ಒಂದು 3 ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಮೆಹಂದಿ ಸೊಪ್ಪು ತೊಗೊಂಡಿದ್ದೀನಿ, ಇಲ್ಲಿ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ಒಂದು 4ರಿಂದ 5 ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಇವಾಗ ಎಲ್ಲನೂ ನಾವು ಮಿಕ್ಸಿ ಮಾಡ್ಕೊಳೋಣ. ನಾನಿವಾಗ ಇಲ್ಲಿ 3 ನೆಲ್ಲಿಕಾಯಿ ತೊಗೊಂಡಿದ್ದೆ, ಅದನ್ನ ಜಜ್ಜಿಟ್ಕೊಂಡಿದ್ದೀನಿ. ನೆಲ್ಲಿಕಾಯಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮೆಹಂದಿ ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಲೋಳೆ ಸರ ಹಾಕ್ತಿದ್ದೀನಿ. ಮೆಂತೆಕಾಳು ತೊಗೊಂಡಿದ್ದೆ, ಮೆಂತೆಕಾಳು ಹಾಕ್ತಾಯಿದ್ದೀನಿ. ದಾಸವಾಳದ ಹೂವು, ಈಗ ಬೇವಿನ ಎಲೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ದಾಸವಾಳದ ಎಲೆ, ನೆಕ್ಸ್ಟು ಕರಿಬೇವು, ಮತ್ತಿಲ್ಲಿ ನಾನು 3 ವೀಳ್ಯದೆಲೆ ತಗೊಂಡಿದ್ದೆ, 3 ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕಂಗಿಲ್ಲ, ಹರಳೆಣ್ಣೆ ತೊಗೊಂಡಿರ್ತೀವಲ್ಲ ಹರಳೆಣ್ಣೆ ಹಾಕ್ಕೊಂಡು ರುಬ್ಬಬೇಕು. ಮತ್ತು ನೀರು ಸ್ವಲ್ಪನೂ ಮುಟ್ಟಿಸಂಗೆ ಇಲ್ಲ ನೀವು. ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಇವಾಗ ನೋಡ್ರಿ, ಇಷ್ಟು ನುಣ್ಣಗಾಗೈತೆ. ಇಷ್ಟು ನುಣ್ಣಗಾದರೆ ಸಾಕು. ಇವಾಗ ಇದನ್ನು ಎಣ್ಣೆಲಿ ಹಾಕ್ಕೊಂಡು ನಾವು 10 ನಿಮಿಷ ಕುದಿಸ್ಬೇಕು ಇದನ್ನು. ಈಗ ಅದಷ್ಟು ನಾವು ಎಣ್ಣೆಲಿ ಹಾಕ್ತಾಯಿದ್ದೀನಿ. ಈಗ ನೋಡಿದಾಗ ಹಾಕಿ ಈಗ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ಎಣ್ಣೆ ಒಳಗೀಗ. ಇದನ್ನ ಈಗ ಚೆನ್ನಾಗಿ ನಾವು ಕುದಿಸೋಣ. ಒಂದು ಕಲರ್ ಚೇಂಜ್ ಆಗ್ತಾ ಬರುತ್ತೆ ಅದ್ರದ್ದು. ನೋಡ್ರಿ, ಇದು ಎಣ್ಣೆ ಕುದೀತಾ ಐತೆ. ಈಗ ಎಣ್ಣೆ ಕಲರ್ನು ಚೇಂಜ್ ಆಗ್ತಾ ಬರ್ತಾ ಇದೆ ನೋಡ್ರಿ. ಇದನ್ನ ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆಯಲ್ಲಿ ಒಟ್ಟಾಗಲಿ, ತಲೆ ಕೂದಲು ಉದುರುವುದಾಗಲಿ ಎಲ್ಲ ನಿಲ್ತದೆ. ಚೆನ್ನಾಗಿ ಕೂದಲು ಬೆಳವಣಿಗೆನೂ ಆಗ್ತದೆ ಇದನ್ನ ಹಚ್ಕೊಳೋದ್ರಿಂದ ನಮಗೆ. ನೋಡ್ರಿ, ಇದು ಇವಾಗ ಆಗೈತಿ. ಇವಾಗ ಇಷ್ಟಾದರೆ ಸಾಕು ನಮಗೆ. ಇವಾಗ ಇದನ್ನು ನಾವು ಗ್ಯಾಸ್ ಆಫ್ ಮಾಡೋಣ. ಗ್ಯಾಸ್ ಆಫ್ ಮಾಡಿ ಇದನ್ನು ಸ್ವಲ್ಪ ಈಗ ತಣ್ಣಗಾಗ್ಬಿಡೋಣ. ತಣ್ಣಗಾದ್ಮೇಲೆ ನಾವು ಬಾಟ್ಲಿ ಸೋಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಸೋಸಿ ಇಟ್ಕೊಂಡಿದ್ದೀನಿ. ಈ ಕಲರ್ ಬಂದೈತೆ. ನೀವು ಎಣ್ಣೆನ ಈ ಥರ ಸೋಸಿಟ್ಕೊಳ್ರಿ. ಇದು ನಾವು ವಾರದಲ್ಲಿ 2ರಿಂದ 3 ಬಾರಿ ಹಚ್ಕೊತ ಬಂದರೆ ನಮ್ಮ ತಲೆಯಲ್ಲಿ ಕೂದಲು ಬೆಳೀತದೆ, ಮತ್ತು ತಲೆ ಒಟ್ಟಾಗಿದ್ದರೆ ಅದನ್ನು ಹೋಗ್ಲಾಡಿಸ್ತದೆ. ಈ ವಿಷಯ ನಿಮಗೇನಾರು ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.